Marketing Officer Bank Shri T.V. Narayan, as well as the Senior Vice President and Head of Branding Shri Events and Functions. ಹಾಗಾಗಿ ನಮ್ಮನ್ನ ಕೂಡಿಕೊಳ್ಳಿಕ್ಕಿದ್ದಾರೆ. ಕಾರ್ಯಕ್ರಮವನ್ನ ಮುಂದುವರಿಸಿಕೊಂಡು ಹೋಗ್ತಾ ಒಂದೆರಡು ವಿಚಾರಗಳ ಮೂರನೇ ಆವೃತ್ತಿ ಈಗಾಗಲೇ ಹೇಳಿದ ಹಾಗೆ IDFC First Bank Mangalore Triathlon, Mangalore Beach First and first time ಇನ್ನೊಂದು ಇಲ್ಲಿ we are enjoying this event. There were so many achievers. ಇದೆಲ್ಲದರ ಒಟ್ಟು for a noble cause. You all know it's a childhood cancer awareness and ಅದಕ್ಕೆ ಏನು ಬೇಕಾ ಎಲ್ಲ ಮೂಲ ಸೌಕರ್ಯಗಳನ್ನ ಒದಗಿ ತೋರಿಸುವುದಾ ಅಥವಾ ವಿಶ್ವವನ್ನ ಮಂಗಳೂರಿಗೆ ಕರ್ಕೊಂಡು ಬರುವುದಾ, ಈ ಕೆಲಸವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ Tapasya Foundation and on being of the organisers I welcome you all for this event. Thank you so
या कुन्देन्दु तुषारहारधवळा, या शुभ्रवस्त्रावृता, या वीणावरदण्डमण्डितकरा, या श्वेतपद्मासना, या ब्रह्माच्युतशङ्कर प्रभृतिभिः देवैः सदा मण्डिता, सा मां पातु सरस्वती भगवती निःशेषजाड्यापहा, निःशेषजाड्यापहा, निःशेषजाड्यापहा।
ಮೇಲೆ ಇರಲಿ, ಇದ್ದೇ ಇದೆ. ವರ್ಷದಿಂದ ವರ್ಷಕ್ಕೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ, ಇವೆಂಟ್ ನಡೆದುಕೊಂಡು ಬರ್ತಾ ಇದೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರನ್ನ ಸ್ವಾಗತಿಸಬೇಕಾಗಿ ತಪಸ್ಯ ಫೌಂಡೇಶನ್ ನ ಟ್ರಸ್ಟಿ, ಅದೇ ರೀತಿ ಕಳೆದ ಬಾರಿ ನಾವು ಮ್ಯಾಂಗ್ಳೂರ್ ಫೆಸ್ಟಿವಲ್ ನ ಒಬ್ಬರು ಚೇರ್ಮನ್ ಆಗಿ ಅವರನ್ನ ಆಯ್ಕೆ ಮಾಡಿದ್ದೆವು, ಶ್ರೀಯುತ CA NB Shetty sir. ಎಲ್ಲರನ್ನ ಸ್ವಾಗತಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. I request you good self.
I'm N.V. Shetty, President of Mangalore Beach Festival and IDFC First Bank Mangalore Triathlon organizing team. It is an honor to welcome our mentor, Sri Speaker is not there. T.V. Narayana, Chief Marketing Officer, IDFC Bank. Mr. Harshad.
ಚಿಕ್ಕ ಸಸ್ಯವನ್ನು ನೀಡುವ ಮೂಲಕ ಸ್ವಾಗತಿಸಬೇಕಾಗಿ ಕೇಳಿ.
ಕಾರ್ಯಕ್ರಮವನ್ನ ಮುಂದುವರಿಸಿಕೊಂಡು ಹೋಗ್ತಾ ಪ್ರಾಸ್ತಾವಿಕವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ, ಕರ್ಟನ್ ರೈಸರ್ನ ಬಗ್ಗೆ ಹೇಳಬೇಕಾಗಿ ತಪಸ್ಯದ founder and trustee Sabita madam ಅವರ ಹತ್ರ ನಾನು
ಇರುವಂತಹ ಗಣ್ಯಾತಿ ಗಣ್ಯರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವ ಮಾಧ್ಯಮ ಮಿತ್ರರೇ ಹಾಗೆ ಬಂಧು ಮಿತ್ರರೇ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಈಗಾಗಲೇ ಟೈಮ್ ಬೌಂಡ್ ಕಳೆದಿದೆ, ಆದ ಕಾರಣ ಎಲ್ರಿಗೂ ಸ್ವಲ್ಪ ಸಾರಿ ಫಾರ್ that. ಈಗ ನಾನು ತಪಸ್ಯ ಫೌಂಡೇಶನ್ ಮಂಗಳೂರಲ್ಲಿ ಯಾಕೆ ನಾವು ಸ್ಟಾರ್ಟ್ ಮಾಡಿದ್ದೇವೆ ಅಂತ, ಆ್ಯಕ್ಚುಲಿ ಕ್ಯಾನ್ಸರ್ ಅಂದ ಕೂಡಲೇ ಕ್ಯಾನ್ಸರ್ ಪೇಷಂಟ್ ಭಾರತದಲ್ಲಿ ವರ್ಷಕ್ಕೆ 6 ಲಕ್ಷ ಕ್ಯಾನ್ಸರ್ ಪೇಷಂಟ್ಗಳು ಟರ್ಮಿನಲಿ ಇಲ್ ಕ್ಯಾನ್ಸರ್ ಪೇಷಂಟ್ಗಳಾಗಿ ಹೊರಬರ್ತಾರೆ. ಅವರಿಗೆಲ್ಲರಿಗೂ ನಾವು ಏನು ಲಾಸ್ಟ್ ಸ್ಟೇಜಲ್ಲಿ ಇರುವವರಿಗೆ ಯಾವ ಥರ ಡಿಗ್ನಿಟಿ ಮತ್ತು ಪ್ರೀತಿ, ವಿಶ್ವಾಸ, ಸೈಕಲಾಜಿಕಲ್ಗೆ ಅವರಿಗೆ ಸಪೋರ್ಟ್ ಮಾಡೋದು ಹೇಗೆ ಅಂತ ಆಲೋಚನೆ ಮಾಡಿದಾಗ, ಮಂಗಳೂರಿನಲ್ಲಿ ನಾವು ನಮ್ಮದೇ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಲಾಸ್ಟ್ ಸ್ಟೇಜಿನಲ್ಲಿರುವವರಿಗೆ ನಾವು ಒಂದು ಪ್ಯಾಲಿಟಿವ್ ಕೇರ್ ಹಾಸ್ಪಿಸ್ ಸೆಂಟರ್ ಅಂತ ನಾವು ಮಾಡಲಿಕ್ಕೆ ಹೊರಟೆವು 2019ರಲ್ಲಿ. ಆ ನಂತರ ಕೋವಿಡ್ನ ಕಾರಣದಿಂದಾಗಿ ಅದು ಮುಂದೆ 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 ಹೋಗಿ ಸ್ವಲ್ಪ ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ವಲ್ಪ ಲೇಟ್ ಆಯಿತು. ಇವಾಗ ಅದಕ್ಕೆ ನಮಗೆ ಟೆಂಪರರಿ ವಾರ್ಡಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಅದಕ್ಕೆ ಕ್ಯಾನ್ಸರ್ ಅಂದ ಕೂಡಲೇ ದೊಡ್ಡ ಫಿನಾನ್ಷಿಯಲ್ ಬರ್ಡನ್ಸ್, ಅದು ಟ್ರೀಟ್ಮೆಂಟೇ ತುಂಬ ಕಾಸ್ಟ್ಲಿ ಹಾಗೂ ಅವರನ್ನು ನೋಡಿಕೊಳ್ಳುವುದು ಸಹ ತುಂಬ ಕಷ್ಟದ ಕೆಲಸ. ನೋವು ಮತ್ತು ಮೆಂಟಲಿ, ಫಿನಾನ್ಷಿಯಲಿ, ಸೈಕಾಲಜಿಕಲಿ ಎಲ್ಲ ನಾವು ಡ್ರೈನ್ ಆಗ್ತೇವೆ. ಆದ ಕಾರಣ ಅದಕ್ಕೆ ಬೇಕಾಗಿ ನಾವು ಲಯನ್ಸ್ನವರು ಮತ್ತು ನಾವು ಸೇರಿಕೊಂಡು ಎಲ್ಲ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ಆಗಿ ನಾವು ಈ ತಪಸ್ಯವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ಈಗ ನಾವು ಆಲ್ರೆಡಿ 100-125 ಜನರನ್ನು ನಾವು ನೋಡಿಕೊಂಡು ಮನೆಗೆ ಹೋಮ್ ಕೇರ್ ಸರ್ವಿಸ್ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನೋಡಿದ್ದೇವೆ. ನಮ್ಮ ವಾರ್ಡಲ್ಲಿ 10 ಬೆಡ್ ಇದು ವಾರ್ಡ್ ಇದೆ. ಅದರಲ್ಲಿ ಒಂದು 10 ಪೇಷಂಟ್ಗಳನ್ನು ನಮಗೆ ನೋಡ್ಲಿಕ್ಕೆ ಆಗ್ತದೆ, ಅದರಿಂದ ಜಾಸ್ತಿ ಆಗುದಿಲ್ಲ. ಆದ ಕಾರಣ ನಮ್ಮ ಕನ್ಸ್ಟ್ರಕ್ಷನ್ ಅನ್ನು ಬೇಗ ಮಾಡಬೇಕಾದ್ರೆ ನಾವು ಹೇಗೆ ಫಂಡ್ ರೇಸಿಂಗ್ ಮಾಡುದಂತ ಆಲೋಚನೆ ಮಾಡಿದಾಗ ನಾವು ಒಂದು ಟ್ರಯಥ್ಲಾನ್ ಮಾಡಿ ಇದರಿಂದ ಫಂಡ್ ರೈಸ್ ಮಾಡುವ ಅಂತ ನಾವು ಹೊರಟೆವು. ಹಾಗೆ ಸಿನ್ಸ್ 2 ಇಯರ್ಸ್ ನಾವು ಈ ಟ್ರಯಥ್ಲಾನ್ ಮತ್ತು ಮಂಗಳೂರು ಬೀಚ್ ಫೆಸ್ಟಿವಲ್ ಅನ್ನು ನಾವು ಆರಂಭಿಸಿ ಈಗ ಮೂರನೇ ಆವರ್ತಿಗೆ ಬಂದಿದ್ದೇವೆ. ಈ ಮೂರನೇ ಆವರ್ತಿಯಲ್ಲಿ ನಾವು ಹೇಗೆ ಇದನ್ನು ಮುಂದೆ ಕೊಂಡೋಗೋದು, ಚಂದದಲ್ಲಿ ಮಾಡಬೇಕಂತ ಆಲೋಚನೆ ಮಾಡ್ತಾ ಇದನ್ನು ಒಂದು ಒಳ್ಳೆಯ ಫಂಡ್ ರೈಸಿಂಗ್ ಪ್ರೋಗ್ರಾಮ್ ಆಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ಇದು ಒಂದು ಒಳ್ಳೆಯ ಅವರಿಗೆ ದಾರಿದೀಪವಾಗಲಿಕ್ಕೆ ನಮಗೆ ಸಹಾಯ ಆಗಲಿ ಅಂತ ಆಲೋಚನೆ ಮಾಡ್ತಾ ಈ ಟ್ರಯಥ್ಲಾನ್ ಮತ್ತು ಬೀಚ್ ಫೆಸ್ಟಿವಲ್ ಅನ್ನು ಆಯೋಜಿಸಿದ್ದೇವೆ.
ಅದಕ್ಕಾಗಿ ಅದರ ಇವತ್ತು ಅಫಿಷಿಯಲ್ ಲಾಂಚ್ ಅನ್ನು ಥರ್ಡ್ ಎಡಿಷನ್ ಇದು ನಾವು ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಗಣ್ಯರನ್ನೆಲ್ಲ ನಾವು ಆಹ್ವಾನಿಸಿದ್ದೇವೆ ಹಾಗೂ ನೀವೆಲ್ಲ ಬಂದಿದ್ದೀರಿ. ಹಾಗೂ ನಮ್ಮ ಗಣ್ಯರು ನಾವು ಈಗ ದೀಪ ಬೆಳಗಿಸಿ ಅದನ್ನು ಉದ್ಘಾಟಿಸಲಿಕ್ಕೆ ಇದ್ದೇವೆ. ಸರ್, ತಾವುಗಳು ನಮ್ಮ ಈ ಕ್ಯಾನ್ಸರ್ ಇದು ನಿಜವಾಗ್ಲೂ ಎಂಟರ್ಟೈನ್ಮೆಂಟ್, ಮನೋರಂಜನೆಗಾಗಿ ಮಾಡುವುದಲ್ಲ. ನಾವು ಈ ಬೀಚ್ ಫೆಸ್ಟಿವಲ್ ಅಥವಾ ಟ್ರಯಾಥ್ಲಾನ್ ಅನ್ನು ಖಂಡಿತವಾಗಿಯೂ ಮನೋರಂಜನೆಗಾಗಿ ಮಾಡುವುದಲ್ಲ. ಚೈಲ್ಡ್ಹುಡ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಅದು ಮುಂದಿನ ಹೆಲ್ದಿ ಮಕ್ಕಳು, ಆರೋಗ್ಯ ಮಕ್ಕಳು ಮುಂದಿನ ಜನಾಂಗಕ್ಕೆ. ಒಂದು ಮಗುವಿಗೆ ಕ್ಯಾನ್ಸರ್ ಬಂತ ಹೇಳಿದ್ರೆ ಒಂದು ಅಪ್ಪ ಮತ್ತು ತಾಯಿ, ಅವರದ್ದು ಸಿಬ್ಲಿಂಗ್ಸ್ ಎಲ್ಲರೂ ಇಡೀ ಮನೆಯೇ ಸಫರ್ ಆಗ್ತಾರೆ. ಅದಕ್ಕೆ ಬೇಕಾಗಿ ನಮ್ಮ ಲಯನ್ಸ್ ಇಂದ ಒಂದು ಮೋಟನೇ ಇದೆ, ಚೈಲ್ಡ್ಹುಡ್ ಕ್ಯಾನ್ಸರ್ ಅಂತ ಹೇಳಿ. ಅದರಲ್ಲಿ ಹೋದಾಗ ನಾವು ಚೈಲ್ಡ್ಹುಡ್ ಕ್ಯಾನ್ಸರ್ ಹೇಗೆ ಎಫೆಕ್ಟ್ ಆಗ್ತದೆ ಅಂತ ನೋಡಿದಾಗ ನಮಗೆ ಅದರ ಟ್ರೀಟ್ಮೆಂಟ್ ಕೂಡ ತುಂಬ ಎಕ್ಸ್ಪೆನ್ಸಿವ್. ಅವರ ಮನೆಯವರು ಫುಲ್ ಅದರಲ್ಲಿ ಕಂಪ್ಲೀಟ್ ಆಗಿ ಕೊರಗಿ ಕೊರಗಿ ಒಂದು ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅವರಿಗೆ, ಅವರ ಎಜುಕೇಶನ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇರುವಾಗ ನಾವು ಅವರಿಗೆ ಸಪೋರ್ಟಿವ್ ಆಗಿ, ತಪಸ್ಯದಿಂದ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಲ್ತೇವೆ. ಹಾಗೆ ಎಲ್ಡರ್ಸ್ಗೆ ಪ್ಯಾಲಿಟಿವ್ ಕೇರ್ ಅಂತ ಹೇಳಿ ಅವರು ಸಹ ಒಂದು ಸರ್ಟನ್ ಒಂದು ಹೋಪ್ಸ್, ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದ್ರೆ 1 ವರ್ಷ 2 ವರ್ಷದವರೆಗೆ ಉದ್ದಕ್ಕೆ ಹೋಗ್ತದೆ. ಅಷ್ಟು ಸಮಯದಲ್ಲಿ ಅವರಿಗೆ ನಾವು ಸೈಕಲಾಜಿಕಲಿ ಆಗಿ ಫಿನಾನ್ಷಿಯಲಿ ತುಂಬ ಮಾಡ್ಲಿಕ್ಕೆ ಆಗದಿದ್ದರೂ ನಾವು ಸಪೋರ್ಟಿವ್ ಆಗಿ ಇದ್ದೇವೆ. ಅವರಿಗೆ ಪ್ರೀತಿ ಕೊಡುವ ಒಂದು ಪ್ರೀತಿ ಮತ್ತು ವಿಶ್ವಾಸ, ಒಂದು ಡಿಗ್ನಿಟಿ ಸಾಯುವವರಿಗೆ ಕೊಡುವಂತ ಒಂದು ಆಲೋಚನೆಯಿಂದ ಈ ಬಿಲ್ಡಿಂಗ್ ಅನ್ನು ಆದಷ್ಟು ಬೇಗ ನಾವು ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯ. ಅದು ಖಂಡಿತ ನಾವು ಬೀಚ್ ಫೆಸ್ಟಿವಲ್ ಮತ್ತು ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾಸ್ ಅಲ್ಲ, ಅದರ ಜೊತೆಯಲ್ಲಿ ಟೂರಿಸಂ ಮತ್ತು ಎಂಟರ್ಟೈನ್ಮೆಂಟ್ ನಮಗೆ ಬೇಕು, ಖಂಡಿತ ಬೇಕು. ಇದನ್ನು ಮಾಡುವಾಗ ಅದು ಕೂಡ ಮುಂದಕ್ಕೆ ಬೆಳವಣಿಗೆ ಆಗ್ಬೋದು ಅನ್ನೋ ಆಲೋಚನೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ, ಇದಕ್ಕೆ ಇಲ್ಲಿ ಬಂದಿರುವ ಎಲ್ಲರಿಗೂ ನನ್ನ ಹಾರ್ದಿಕ ನಮಸ್ಕಾರಗಳು. Thank you one and all.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀ ಮುಲ್ಲೈ ಮೊಯಿಲನ್ ಸರ್ ಬಂದಿದ್ದಾರೆ. ತಮ್ಮನ್ನ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ದಕ್ಷಿಣ ಕನ್ನಡ ಜಿಲ್ಲೆ ಇಲ್ಲಿಯ ಮುಖ್ಯ ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು, ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತುಂಬಾ ಮನದಾಳದಿಂದ ಸಬಿತಕ್ಕ ಮಾತಾಡಿದ್ರು. ಹಾಗೆ ತಪಸ್ಯ ಫೌಂಡೇಶನ್ ಬಗ್ಗೆ ಅವರು ಹೇಳಿದ್ರು. ಇನ್ನು ಮುಂದಕ್ಕೆ ನಾವು ಹೇಳಿದ ಹಾಗೆ IDFC.
ಉತ್ತಮವಾದ ಮನಸ್ಸಿನಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಉದ್ಘಾಟನಾ ಭಾಷಣಕ್ಕಿಂತ ಕೊಂಚ ಮೊದಲು ಸಂಕ್ಷಿಪ್ತವಾಗಿ ನವೀಂದ್ರ ಚಂದ್ರ ಹೆಗಡೆ ಅವರು, ನವೀನ್ ಚಂದ್ರ ದಯವಿಟ್ಟು ವೇದಿಕೆಯಲ್ಲಿ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
23 April. So event was different from any other events because it was a combined event with the three activities, which is cycling, running and swimming. So for a change from that event, and it emerged out to be the bigger event in 2024 February, when we had the second edition of the IDFC First Bank Mangalore Triathlon. It was a state level beach kusti, and which followed with the first state level beach volleyball. Along with these two things, we added a music festival and a food festival and a small expo for the Navnari, that's for the women entrepreneurs. So this is the place where, looking into the success of this event, our Honorable DC, Sri Muhilan Mulai, he said that we need to make it much bigger than that.
Mangaluru Dakshina Kannada ಜಿಲ್ಲೆಯ ಮಂಗಳೂರು ಪಾರ್ಲಿಮೆಂಟರಿ ಕ್ಷೇತ್ರದ ನಮ್ಮ MP ಅವರಾದಂಥ ಕ್ಯಾಪ್ಟನ್ ಚೌತಾ ಅವರೇ, ನಮ್ಮ DC ಅವರೇ, ಹಾಗೂ ನಮ್ಮ ಕಮಿಷನರು ಮತ್ತು ಜಿಲ್ಲಾ ಪಂಚಾಯತಿ CEO Vinayaraj ಅವರಿದ್ದಾರೆ, ಹಾಗೂ IDFC ಬ್ಯಾಂಕಿನ ಎಲ್ಲ ಮುಖ್ಯಸ್ಥರೇ, ಹಾಗೂ ಈ ಟ್ರಯಾಥ್ಲನ್ ಬ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲಿನ ಏನು ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮುಖ್ಯ ಎಲ್ಲ ಅದರ ಒಂದು ಪ್ರತಿನಿಧಿಗಳೇ ಮತ್ತು ಎಲ್ಲ ಅದರ ಟೀಮ್ ಏನಿದೆ, ಟೀಮ್ ತಪಸ್ಯದ ಎಲ್ಲ ಸದಸ್ಯ, ಭಾಳ ಸಂತೋಷದಿಂದ ಇವತ್ತು ಈ ಕರ್ಟನ್ ರೈಸರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಹೋದ ವರ್ಷವೂ ಕೂಡ ಭಾಗವಹಿಸಿ ಇದಕ್ಕೆ ಒಂದು ಚಾಲನೆಯನ್ನು ನೀಡ್ತಕ್ಕಂಥದ್ದಕ್ಕೆ ನಾನು ಬಂದಿದ್ದೆ. ಆದರೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿರಲಿಲ್ಲ because of various other commitments. I miss the main event, but definitely ಈ ವರ್ಷ ಬರುವ ವರ್ಷದಲ್ಲಿ ನಾವು ಇವೆಂಟ್ ಆಗ್ತದೆ, ಅದರಲ್ಲಿ ಬಂದು ಭಾಗವಹಿಸೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಂದು ಬಂದು ನೋಡೋಣ. ಯಾಕಂತ ಹೇಳಿದ್ರೆ ರನ್ನಿಂಗು, ಸ್ವಿಮ್ಮಿಂಗ್ ಅದೆಲ್ಲ, though I like swimming a lot, but let us see. Anyway, it is a wonderful event. And Mangaluru ಇದರಲ್ಲಿ ಏನಂತ ಹೇಳಿದ್ರೆ, ಈ ಒಂದು ಭಾಗ ಇದು ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದ ಗಮನ ಸೆಳೆಯತಕ್ಕಂಥ ಒಂದು ಅವಕಾಶ ಇರುವಂಥ ಒಂದು ಪ್ರದೇಶ ಇದು. ಯಾಕಂದರೆ culturally and educationally, socially, ಎಲ್ಲ ಒಂದು ರೀತಿ ಮುಂದೆ ಇರುವಂಥ ಒಂದು ಜಿಲ್ಲೆ. And there so much of depth to the everything that the people of Mangaluru do, and all communities, all languages, all sections of people are here. So it is a ಒಂದು ರೀತಿ it is a melting pot ಅಂತಲೂ ಹೇಳ್ಬೋದು. ಯಾಕಂದರೆ ಒಂದೇ ಜಿಲ್ಲೆಯಲ್ಲಿ ಐದೈದು ಆರಾರು ಭಾಷೆ ಇದೆ, ಬೇರೆ ಯಾವ ಜಿಲ್ಲೆನೂ ಈ ಥರ ಇಲ್ಲ. And so many institutions are there, educational institutions and commercial institutions, medical institutions. So it has got great opportunity to become a cultural and sports hub. I think ಸ್ಪೋರ್ಟ್ಸ್ಗೂ ಕೂಡ because of the beach, because of the ಏನಿಲ್ಲಿ ಇಲ್ಲಿರುವಂಥ ಒಂದು ಟ್ಯಾಲೆಂಟ್ ಏನಿದೆ ಮತ್ತು ಇಂಟ್ರೆಸ್ಟ್ ಏನಿದೆ ಸ್ಪೋರ್ಟ್ಸ್ ಬಗ್ಗೆ ಇಲ್ಲಿಯ ಸಾರ್ವಜನಿಕರಲ್ಲಿ, ಅದು that can be utilised and should become a sports and cultural capital for Karnataka. That should what Mangalore should become. And we are also ಈಗ ಕರಾವಳಿ ಉತ್ಸವ ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಮೊನ್ನೆನೇ ಉದ್ಘಾಟನೆ ಆಗಿದೆ. ಅದು ಒಂದು ತಿಂಗಳ ಕಾರ್ಯಕ್ರಮ, ಅನೇಕ ಎಲ್ಲ ಚಟುವಟಿಕೆಗಳಿರ್ತದೆ. ಅದರಲ್ಲೂ ಬೀಚ್ ಫೆಸ್ಟಿವಲ್ ಕಾರ್ಯಕ್ರಮ ಇದೆ. ಮತ್ತು ಈ ಟ್ರಯಾಥಲನ್ ಏನಿದೆ, ಇದು ತಪಸ್ಯ ಫೌಂಡೇಶನ್ ಅವರು, ಇದು ಒಂದು ಭಾಳ ಸದುದ್ದೇಶ, ಒಂದು really they got a very noble cause behind this, noble intentions behind this program to collect more funds for hospice care, for palliative care. And that is something which is so essential for us, because normally where populations are aging, and when people are on the deathbed, they need lot of care and lot of attention, and they need to, when they are going to go away, at least to go in as peaceful and in a good manner as possible. So ಅದಕ್ಕೆ ಒಳ್ಳೊಳ್ಳೆ ಒಂದೇನು ತಪಸ್ಯವರು ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಯಶಸ್ಸು ಸಿಗೋದಕ್ಕೆ ನಮ್ಮೆಲ್ಲರ ಸಹಕಾರ ನಾವೆಲ್ಲರೂ ನೀಡಬೇಕಾಗ್ತದೆ. ಖಂಡಿತವಾಗಿಯೂ ನಮ್ಮ ಇಲಾಖೆಯಿಂದ, ನಮ್ಮ ಜಿಲ್ಲಾಡಳಿತ ವ್ಯವಸ್ಥೆಯಿಂದ ಎಲ್ಲ ತಪಸ್ಯ ಫೌಂಡೇಶನ್ಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಈ ಟ್ರಯಾಥಲನ್ ಏನಿದೆ ಮತ್ತು ಬೀಚ್ ಫೆಸ್ಟಿವಲ್ ನಾನು ನೋಡ್ತಾ ಇದ್ದೆ, ಭಾಳಷ್ಟು events and you taken on lot of responsibilities. But in doing all that, I think the triathlon should not lose its focus. That's what I feel, because that should become a flagship event, the triathlon. And the rest of the activities also are important. I'm not saying no, but I think the focus on triathlon should not go, so that it will attract the best of people from across the country. So that importance of the triathlon should not get diluted by doing all various other programs. So do everything, but please make sure that this triathlon becomes a flagship event of the country.
And every athlete who was interested in, who take part in this, they should say this should be part of my regular event that I should participate, like some marathon, some other events that take place. Like that, this triathlon should become a permanent fixture. And I want you to do that, and we wish you all the best. I want to thank IDFC also for supporting, and all our departments also will cooperate. Police department and all other departments, we will all cooperate, and we'll ensure that this program goes off very well, and it will attract the attention that it really deserves. And through that, I hope and I'm sure that the Tapasya Foundation gets the support that they really need, and that through that a lot of people's lives will be served well. So thank you very much, and I'm very happy to be part of this curtain raiser. Thank you.